ಬಾವ, ನಾವು ಇಲ್ಲಿಗೆ ಮುಗಿಸುವ ಬಾವ, ಬೇಡ, ನಮಗೆ ಸಾಕಾಯಿತು, ನಮ್ಮ ಹಣೆಬರ ಸರಿ ಇಲ್ಲ, ನಾವು ಏನು ಮಾಡಿದ್ರು ಎಷ್ಟು ಮಾಡಿದ್ರು ಅಷ್ಟೇ, ಯಾಕೆ ಸುಮ್ಮನೆ?
ಓ ಅರ್ಜುನ, ಈ ಮುಗಿಸುವುದು ಅಂತ ಹೇಳಿದ್ರೆ ಒಟ್ಟು ಮುಗಿಸುವುದ?
ಓ,
ಈಗ ನಮಗೆ ಬೇಕಾಗುವ ನಾವಿನ್ನು ಮುಗಿಸ್ತೇವೆ ಹೊರಡುವುದು ಅಂತ ಹೇಳುವುದ?
ಮತ್ತೆಂಥದ್ದು ಮಾಡುದು? ಮತ್ತೆಂಥದ್ದು?
ಅದು ಪ್ರಕರಣ ಮುಗಿಯುವಾಗೆ ಮುಗಿಯಬೇಡುವ.
ಎಂಥದ್ದು ಮುಗಿಯುವಾಗೆ ಮುಗಿಯುದು? ಮುಗೀತಲ್ಲ, ನೀನೀಗ ಆಯ್ತಲ್ಲ, ಕೊನೆಯ ಸಮ್ಮಾನ ಪತ್ರ ಕೊಟ್ಟಾಯ್ತಲ್ಲ, ಧನ್ಯವಾದ ಸಮರ್ಪಣೆ ಆದ ಮೇಲೆ ಮತ್ತೆ ವೇದಿಕೆಯಲ್ಲಿ ನಿಲ್ಲಬಾರದು.
ಹಾ ಹ್ಮ್
ಸಾಧಾರಣ ಧನ್ಯವಾದಕ್ಕಾಗುವಾಗಲೇ ಸಭೆಯಲ್ಲಿದ್ದವರು ಇಳಿದು ಹೋಗ್ತಾರೆ.
ನಿನ್ನಲ್ಲಿ ಒಂದೇ ಹೇಳ, ಕಾರ್ಯಕ್ರಮದ ಮಧ್ಯದಲ್ಲಿ ಒಂದು ಧನ್ಯವಾದ ಅಂತ ಇರ್ತದೆ ಗೊತ್ತಾ ನಿನಗೆ?
ಓ, ಅದು ಯಾವಾಗ?
ಅದಾದ ಮೇಲೆ ಮತ್ತೆ ಪುನಃ ಪ್ರಕರಣ ಮುಂದುವರಿಯುತ್ತದೆ.
ಹೌದಾ?
ಈ ಧನ್ಯವಾದದಿಂದಲಾಗಿ ಯಾರಿಗೆ ತೃಪ್ತಿಯಾಗಬೇಕು ಅವರಿಗೆ ಆಗಬೇಕು. ಆ ನೆಲೆಯಿಂದಲೇ ನಾನು ಇಷ್ಟು ಮಾಡಿದ್ದೆ, ನಿನಗೆ ಗೊತ್ತೇ ಆಗೋದಿಲ್ವ ಇದೆಲ್ಲ?
ಎಂಥದ್ದು ಗೊತ್ತಾಗ್ಲಿಕ್ಕುಂಟು ಸುಮ್ಮನೆ.
ಏ ಮರುಳ,
ನಾನು
ಆ ಕಿರೀಟಿಯು ನುಡಿದುದು, ಕಿರೀಟಿಯು ನುಡಿದುದು, ಕೇಳ್ದು ನಗುತ ಕರುಣಾಕರ ಪೇಳ್ದ.
ಎಲ್ಲ ತಕ್ಕೊಂದು ನಗಾಡಿದ್ರೆ ಆಯ್ತು, ಎಲ್ಲ ಉತ್ತರವಂತ ಅದಕ್ಕೆ.
ಎಲೆ ಮರುಳೆ ಕೌಂತಿಯ, ಎಲೆ ಮರುಳಿ ಕೌಂತಿಯ ಕೇಳ,
ಅದು ಒಮ್ಮೆ ಹೇಳಿದ್ರೆ ಸಾಕಾಗುದಿಲ್ಲ, ಎರಡೆರಡು ಸಲ ಮರುಳ ಮರುಳ ಅಂತ ಹೇಳುದು ಯಾಕೆ?
ಈ ಕಮಲ ಜಾಡವು ಹೊತ್ತಿರ್ಪಿ ಎಲ್ಲ ಸಗಿತಿ ದೇವದತ್ತ ಸಗಿತ. ಈ ಕಮಲ ಜಾಡವು ಒತ್ತಿರ್ಪಿ ಎಲ್ಲ ಸಗಿತಿ ದೇವದತ್ತ ಸಗಿತ. ಈ ಕಪೀಶ್ವರ ಸಗಿತ ಮೀ ಚಾಪ ನೀ ಸಗಿತ ಮೀ ಕಠಿಣ ರಥವ ಮೆಸೆವರೇಸು ಸತ್ವಂಗಳು ಬೇಕು.
ನಾನು ಸಹಿತ ಅಂತ ಹೇಳಬೇಕು ಅಂತಿಲ್ಲ, ನನಗೆ ಆಗಲೇ ನಾ ಸಹಿತ ಅಂತ ಗೊತ್ತಾಗಿದೆ, ನನಗೆ ಆಗಲೇ ಗೊತ್ತಾಗಿದೆ.
ಈ ಕಪೀಶ್ವರ ಸಗಿತ ಮೀ ಚಾಪ ನೀ ಸಗಿತ ಕಠಿಣ ರಥವ ಮೆಸೆವರೇಸು ಸತ್ವಂಗಳು ಬೇಕು. ಅವನ ಹುಲು ರಥವ ಬೆಚ್ಚಡೇನಾಯ್ತು,
ಅವನ ಹುಲುರಥವ
ಬೆಚ್ಚಡೇನಾಯ್ತು. ರವಿಜಾತ ಗಿಣಿಗಾನಿಂದ ನಗುತ ನುಡಿದ ಕರುಣಾಕರ ಪೇಳ್ತಾಯ, ನಗುತ ಕರುಣಾಕರ ಪೇಳ್ದ ಎಲೆ ಕೌಂತೇಯ ಕರುಣಾಕರ ನಗುತ ಕರುಣಾಕರ ಪೀಳ್ದನು ಪಾರ್ಥ.
ಕಿರೀಟಿ.
ನೋಡು, ನೀನು ಹೀಗೆ ಹೇಳಿದರೆ ಬಾಕಿದ್ದದ್ದು ಕೇಳ್ತದ?
ಏನು ಕೇಳ?
ನಾನು ಏನು ಮಾತಾಡಿದರೂ ಮತ್ತೆ ಕೇಳುವುದೇ ಇಲ್ಲ ಅದು.
ಅದರ ಅರ್ಥ ಏನು ಗೊತ್ತಾ? ನನಗೆ ನಿನ್ನ ಕುರಿತಾಗಿ ಅಷ್ಟು ರಾಗ ಇನ್ನೂ ಉಂಟು ಅಂತ.